ನಮಸ್ಕಾರ ಗೆಳೆಯರೇ, ಬೆಳಗ್ಗೆ ಶುಭೋದಯ. ಇವತ್ತಿನ ಡ್ಯೂಟಿ ಏನಪ್ಪ ಅಂದ್ರೆ, ಕಬ್ಬ ಮಣ್ಣು ಬೋದಿ ಹಾಕಿದ್ರಿ, ನೀರು ಹಚ್ಚಿನಿ, ಮತ್ತು ಎರಡನೇ ನೀರು ಬಿಡತ್ತೀನಿ. ನಮ್ದು ಒಂದ ಬೋರ್ ಶುರು ಐತಿ. ಕಬ್ಬ ಸ್ವಲ್ಪ ಹಿಂಗಾಗೈತಿ ನೋಡ್ರಿ. ಆಮೇಲೆ ಇಲ್ಲಿ ಮನೆ ಪುರ್ತಕತ್ತೇಳಿ ಬದ್ನಿ ಗಿಡ ಹಚ್ಚೇನ್ರಿ, ಒಂದು 10 ಕಾಯಿ ಆಗತ್ತವು ಮಸ್ತ್ ಪೈಕಿ. ಇದಕ್ಕೆ ನೋಡ್ರಿ, ಏನೋ ಔಷಧ ಕೆಮಿಕಲ್ ಇಲ್ರಿ, ಕೆಮಿಕಲ್ ಫ್ರೀ ಇದು. ಇದೆಲ್ಲ ಆಗ್ಯಾವ ನೋಡ್ರಿ ಬದ್ನಿಕಾಯಿ. ಇಲ್ಲೆಲ್ಲ ಬದ್ನಿ ಗಿಡ ಅದಾವು. ಇವು ಬಾಳೆ ಗಿಡ ನೋಡ್ರಿ, ನಮ್ಮ ಬಾಳೆ ಗಿಡ. ಬಾಳೆ ಗಿಡ ಎಲ್ಲ ಮಸ್ತ್ ಆಗ್ಯಾವ, ಭಾಳ ಬಿಟ್ಟಾವು. ಯಾಲಕ್ಕಿ ಬಾಳೆ ರೀ, ನಮ್ಮದು ಯಾಲಕ್ಕಿ ಬಾಳೆ ಬಂದೈತಿ, ಮಸ್ತ್ ಪೈಕಿ ಆಗೈತಿ ನೋಡ್ರಿ. ಕಾಯಿ ಎಲ್ಲ ಗೊನಿ ಹಾಕಿ ಕಾಯಿ ಇದು ನೋಡ್ರಿ. 10, 11 ಜವಾರಿ ಗಿಡದಾಗ 10 ಎಲ್ಲ ಗೊನಿ ಹಾಕ್ಯಾವ್ರಿ. ಇದೊಂದು ಮಣ್ಣು ಲೇಟ್ ಮಾಡಿ ಹಾಕೈತಿ, ಸಣ್ಣಂಗೆ ಸ್ವಲ್ಪ ನೀರು ಇದಾತು, ಎಲ್ಲ ಹಾಕ್ಯಾವ ನೋಡ್ರಿ ಎಲ್ಲ. ಇವಕ್ಕೇನು ಕೆಮಿಕಲ್ ಇಲ್ಲ, ಏನಿಲ್ಲ, ಇದು ನಾನ್ ಕೆಮಿಕಲ್ಲ. ಇಲ್ಲಿ ಮನೆ ಪೂರ್ತಿ ಅರ್ಶಿನ ಹಾಕಿದ್ದು ತೋರ್ಸಿನ್ರಲ್ಲ, ಬಂದೈತ್ರಿ ಕೊರ್ಯಾಕ. ಅರ್ಶಿನ ಇಳ್ದಾವ್ರಿ ಮನಿಗೆ ಪೂರ್ತಿ ಅಕ್ಕಾವು. ಎಲ್ಲ ನಡ್ದೈತಿ, ಮಸ್ತ್ ಆಗೈತಿ. ಭಾಳ ದಿವಸ ವಿಡಿಯೋ ಹಾಕಿಲ್ಲಾಗಿದ್ದು, ವಿಡಿಯೋ ಹಾಕಾತೇನ್ರಿ. ಇನ್ನೊಂದು ಸ್ವಲ್ಪ ಬೇರೆ ಬೇರೆ ಕಂಟೆಂಟ್ ಹಾಕಿ, ಇದು ಮೇವಿಗೆ ಜ್ವಾಳ ಮತ್ತು ಗೊಂಜಾಳ ಹಾಕ್ಬೇಕಂತೇಳಿ ಮನೆ ಇಲ್ಲಿ ಗೊಂಜಾಳ ತೆಗೆದ್ರಿ ಮಾಡತ್ತಿದ್ದೆವು. ನಮ್ದು ನೋಡ್ರಿ, ಇದೆಲ್ಲ ಎಷ್ಟು ಹಿಂಗೈತಿ ನೋಡ್ರಿ ವಾತಾವರಣ. ಅಲ್ಲಿ ಕಬ್ಬು ಕಡಿಯಾಕ ಬಂದೈತಿ ಅಲ್ಲಿದ. ಇವತ್ತಿಂದ ಒಟ್ಟು ಇದು ಹಿಂಗೈತ್ರಿ. ನಮಸ್ಕಾರ ರೀ. ನನ್ನ ಪೇಜ್ ಫಾಲೋ ಮಾಡ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ. ನಮಸ್ತೆ.